ಭಾಗದಲ್ಲಿರುವ ಸಹೃದಯರೇ, ಮೊದಲನೇದಾಗಿ ಫಾತಿಮಾ ರಲಿಯಾ ಅವರಿಗೆ ಕೀಮೋ ಅನ್ನುವ ಅನುಭವ ಕಥನದ ಪುಸ್ತಕಕ್ಕಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ನೋಡಿರ್ಬೋದು. ಒಂದು ಪ್ರತಿಭಾ ಕಾರಂಜಿಗೆ ಒಬ್ಬ ಹುಡುಗನನ್ನ ಕರೆಸಿರ್ತಾರೆ. ಅವನಿಗೆ ಅವರ HM teacher ಹೇಳಿರ್ತಾರೆ, ನೀನು ಏನು ಮಾತಾಡ್ತೀಯೋ ಗೊತ್ತಿಲ್ಲ, ಆದರೆ 10 ನಿಮಿಷ ಮಾತಾಡ್ಬೇಕು ನೀನು ಅಂತ. ಹಾಗೆ ಅವನು ಏನು ಮಾತಾಡ್ದ, ತುಂಬ ಚೆನ್ನಾಗಿ ಮಾತಾಡ್ದ. ನನ್ನನ್ನು ಇವತ್ತು HM Raliya ಅವರು, ನೀವು ಪುಸ್ತಕದ ಬಗ್ಗೆ ಅದರೊಳಗಡೆ ಏನಿದೆ ಅಂತ ಏನು ಮಾತ್ರ ಹೇಳಬಾರ್ದು, ಆದರೆ ಪುಸ್ತಕದ ಬಗ್ಗೆ ಮಾತಾಡಬೇಕು ನೀವು ಅಂತ 10 ನಿಮಿಷ ಟೈಮ್ ಕೊಟ್ಟಿದ್ದಾರೆ. ಆ 10 ನಿಮಿಷಕ್ಕೆ ಅನುಗುಣವಾಗಿ ನಾನು ಮಾತಾಡ್ತೀನಿ. ಪುಸ್ತಕದ ಒಳಗಡೆ ಏನಿದೆ ಅಂತ ಹೇಳಲ್ಲ, ಆದರೆ ನೀವು ಆ ಪುಸ್ತಕವನ್ನು ಯಾಕೆ ಓದಬೇಕು ಅನ್ನೋದಕ್ಕೆ ನಾನು ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೀನಿ. ಪ್ರಪಂಚದ ಮಾರಣಾಂತಿಕ ಕಾಯಿಲೆಗಳಲ್ಲಿ ಒಂದಾದಂತಹ ಕ್ಯಾನ್ಸರ್, ಅದರ ಚಿಕಿತ್ಸಾ ಪದ್ಧತಿಯಲ್ಲಿ ಕೀಮೋಥೆರಪಿ ಅನ್ನೋದು ಕೂಡ ಒಂದು. ಅವರ ತಾಯಿಯವರಿಗೆ ಈ ಒಂದು ಕಾಯಿಲೆ ಬಂದಾಗ ಚಿಕಿತ್ಸೆಯನ್ನು ಪಡೆಯುತ್ತಿರುವಂತಹ ಸಂದರ್ಭದಲ್ಲಿ ಅವರು ಏನೇನು ಅನುಭವಗಳನ್ನ ಪಡ್ಕೊಂಡ್ರು ಆಸ್ಪತ್ರೆಯ ವಲಯದಲ್ಲಿ ಅಥವಾ ತಮ್ಮ ಬದುಕಿನಲ್ಲಿ ಅನ್ನೋದನ್ನು ಇಲ್ಲಿ ದಾಖಲಿಸಿದ್ದಾರೆ. ಬರೀ ಅಷ್ಟೇಯಾ ಅಂತ ಕೇಳಿದ್ರೆ ಅಲ್ಲ, ಅದರ ಆಚೆಗೂ ಕೂಡ ಇದು ಅನೇಕ ವಿಚಾರಗಳನ್ನು ಈ ಕೀಮೋ ಅನ್ನೋ ಪುಸ್ತಕ ತೆರೆದಿಟ್ಟಿದೆ. ಅದಕ್ಕೋಸ್ಕರ ನೀವು ಈ ಪುಸ್ತಕವನ್ನು ಕೊಂಡುಕೊಂಡು ಓದಬೇಕು. ಇವರು ಅವರ ತಾಯಿಯೊಂದಿಗೆ ಆ ಕಾಯಿಲೆಗೆ ಸಂಬಂಧಪಟ್ಟ ಹಾಗೆ ತಾವು ಅನುಭವಿಸಿದಂಥ ಕಷ್ಟ, ನೋವು, ಸಂಕಟ, ತಲ್ಲಣ, ತಳಮಳ, ತೊಳಲಾಟ ಎಲ್ಲವನ್ನ ದಾಖಲಿಸ್ತಾ ದಾಖಲಿಸ್ತಾ ಸಮಾಜದ ಬೇರೆ ಬೇರೆ ಆಯಾಮಗಳಲ್ಲಿ ಕಂಡು ಬರಬಹುದಾದಂತಹ ಮತ್ತು ಈವಾಗಲೂ ಕೂಡ ಕಂಡು ಬರುತ್ತಿರುವಂತಹ ಸಮಸ್ಯೆಗಳ ಬಗ್ಗೆ ಇವರು ಮಾತಾಡಿಕೊಂಡು ಹೋಗ್ತಾರೆ. ಡಾಕ್ಟರ್ ಸರ್ ಹೇಳಿದಾಗೆ ಅದು ಒಂದು ಕಾಯಿಲೆ ಬಗ್ಗೆ ನೀವು ಆ ಪುಸ್ತಕದಲ್ಲಿ ಒಂದು ಕಾಯಿಲೆ ಅಂತ ನೀವು ತಿಳ್ಕೊಂಡಿದ್ರೆ ಅದರ ಆಚೆಗೆ ಹಲವಾರು ಕಾಯಿಲೆಗಳ ಬಗ್ಗೆ ಇವರು ಮಾತಾಡ್ಕೊಂಡು ಹೋಗ್ತಾರೆ. ಬಹುಮುಖ್ಯವಾಗಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಮಹಿಳೆಯರಿಗೆ ಸಂಬಂಧಪಟ್ಟ ಹಾಗೆ ಶೈಕ್ಷಣಿಕವಾಗಿ ಸಂಬಂಧಿಸಿದಂತಹ ಅನೇಕ ಅಂಶಗಳು ಇಲ್ಲಿ ಬಂದು ಹೋಗ್ತದೆ. ಅದನ್ನು ನಾವು ಸೂಕ್ಷ್ಮವಾಗಿ ಗ್ರಹಿಸಿಕೊಳ್ಳಬೇಕಾದಂತಹ ಜವಾಬ್ದಾರಿಯನ್ನ ಈ ಕೀಮೋ ಪುಸ್ತಕ ನಮ್ಮ ಹೆಗಲಿಗೆ ಹೊರಿಸಿದೆ.
ಇಲ್ಲಿ ನಾವು ಒಂದು ಜಾತಿ ಆಗಿರ್ಬೋದು, ಧರ್ಮ ಆಗಿರಬಹುದು, ಆ ಜಾತಿ ಧರ್ಮಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಸಂಕಲೆಗಳು, ಕಟ್ಟುಪಾಡುಗಳನ್ನ ನಾವು ವಿಧಿಸ್ಕೊಂಡಿರ್ತೀವಿ. ಆ ಎಲ್ಲ ಕಟ್ಟುಪಾಡುಗಳನ್ನ ಕಿತ್ತು ಒಗೆದು ಬದುಕು ಮಾತ್ರ ಮುಖ್ಯ, ಅಂತಿಮ ಸತ್ಯ ಅನ್ನೋದು ಗೊತ್ತಾಗುವಂತಹ ಪರಿಸ್ಥಿತಿಗೆ ತಳ್ಳಲ್ಪಡ್ತೀವಿ. ಅದು ಯಾವಾಗ ಅಂತ ಹೇಳಿದ್ರೆ ನಮಗೊಂದು ಕಾಯಿಲೆ ಬಂದಾಗ, ಅದು ಭೀಕರವಾದ ಕಾಯಿಲೆ ಬಂದಾಗ ಮತ್ತು ಅದು ಆಸ್ಪತ್ರೆಯ ವಾತಾವರಣದಲ್ಲಿ ಅನ್ನೋದನ್ನ ಈ ಪುಸ್ತಕದಲ್ಲಿ ತೆರೆದಿಟ್ಟಂತಹ ಅನೇಕ ಪಾತ್ರಗಳು ಮತ್ತು ಘಟನಾವಳಿಗಳು ನಮಗೆ ತಿಳಿಸ್ಕೊಂಡು ಹೋಗುತ್ತೆ. ಈ ಒಂದು ಸಮಾಜದಲ್ಲಿ ಇಂದಿಗೂ ಅವಮಾನಿತರಾಗಿ ಅನುಮಾನಿತರಾಗಿ ನಿಂತಿರುವಂತಹ ವರ್ಗಗಳಲ್ಲಿ ದಲಿತ ವರ್ಗ ಮತ್ತು ಇಸ್ಲಾಂ ಸಮುದಾಯ ಇದೆ. ಅದರಲ್ಲಿ ಈ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಯಾಕೆ ಮುಖ್ಯ? ಶಿಕ್ಷಣ ಒಂದೇ ಎಲ್ಲವನ್ನ, ಹೆಣ್ಣು ಮಕ್ಕಳಿಗೆ ಮಾತ್ರ ಅಲ್ಲ, ಆ ಸಮುದಾಯಕ್ಕೆ ಶಿಕ್ಷಣ ಅನ್ನೋದು ಯಾಕೆ ಮುಖ್ಯ ಆಗ್ತದೆ? ಮತ್ತೆ ಆ ಶಿಕ್ಷಣವನ್ನೇ ನಮ್ಮೆಲ್ಲ ನೋವು, ಸಂಕಟ, ಅಪಮಾನಗಳನ್ನ ಎದುರಿಸಿ ನಿಲ್ಲಿಕ್ಕಿರುವಂತಹ ಸಶಕ್ತವಾದ ಮಾಧ್ಯಮ ಹೇಗಾಗುತ್ತೆ ಅನ್ನೋದನ್ನ ಈ ಪುಸ್ತಕ ನಮಗೆ ತಿಳಿಸ್ಕೊಂಡು ಹೋಗುತ್ತೆ. ಆಗ್ಲೇ ಡಾಕ್ಟರ್ ಸರ್ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಅದೇ ಘಟನೆ. ನಾವು ಕರಾವಳಿಯವರು ಕನ್ನಡವನ್ನ ತುಂಬಾ ಇಂಪಾಗಿ ಮಾತಾಡ್ತೀವಿ, ತುಂಬಾ ಚೆನ್ನಾಗಿ ಮಾತಾಡ್ತೀವಿ ಅಂತ ಉತ್ತರ ಕರ್ನಾಟಕದ ಡಾಕ್ಟರ್ ಸಂಜಯ್ ಜೊತೆ ಅವ್ರು ಮಾತಾಡ್ತಾ ಇರ್ತಾರೆ. ಅವ್ರು ಹೇಳ್ತಾರೆ, ನೀವು ಬುದ್ಧಿಯಿಂದ ಮಾತಾಡ್ತೀರಾ, ನಾವು ಹೃದಯದಿಂದ ಮಾತಾಡ್ತೀವಿ. ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ಉಸಿರಾಡ್ಲಿಕ್ಕೆ ಕಷ್ಟ ಆಗುವಂತಹ ಪರಿಸ್ಥಿತಿ ಬರುತ್ತೆ ಅಂತ ಆವಾಗ ಆ ಡಾಕ್ಟರ್ ಹೇಳಿದ್ರು. ಅದು ಹೇಳಿದ ಸ್ವಲ್ಪ ಸಮಯದಲ್ಲಿಯೇ ಒಂದು ಕೋಮು ಸಂಘರ್ಷದಂತಹ ಘಟನೆಗೆ Fathima Raliya ಅವರು ಎದುರಾಗ್ತಾರೆ. ಆ ಘಟನೆ ಯಾವುದು, ಅದರ ತೀವ್ರತೆ ಹೇಗಿತ್ತು, ಅದವರ ಮನಸ್ಸಿಗೆ ಹೇಗೆ ಹಾಸು ಹೊಕ್ಕಾಯ್ತು ಅನ್ನೋದನ್ನ ತಿಳ್ಕೊಬೇಕಂದ್ರೆ ನೀವು ಈ ಪುಸ್ತಕವನ್ನ ಓದ್ಬೇಕು. ಇದೇ ನಾವು ಒಂದು ಸಂದರ್ಭದಲ್ಲಿ ಒಬ್ಬ ಗಂಡಸಿಗೆ ಕಾಯಿಲೆ ಬಂದ್ರೆ ಅವನ ಸೇವೆಯನ್ನ ಮಾಡೋದು ಹೆಂಡತಿಯ ಕರ್ತವ್ಯ ಅಂತ ನಾವು ಅಂದ್ಕೊಂಡಿರ್ತೀವಿ. ಅವನು ಹೇಗಾದ್ರೂ ಇರಲಿ. ಅದೇ ಹೆಣ್ಮಗಳಿಗೆ, ಹೆಂಡತಿಯಾದವಳಿಗೆ ಕಾಯಿಲೆ ಬಂದ್ರೆ ನಮ್ಮ ಮನಸ್ಸು ಎಷ್ಟು ಗಂಡಸಿನ ಬಗ್ಗೆ ಉದಾರತೆಯಿಂದ ಯೋಚನೆ ಮಾಡ್ತದೆ ಅಂತ ಹೇಳಿದ್ರೆ, ಅವನಿಗಿನ್ನು ಚಿಕ್ಕ ವಯಸ್ಸು, ಅವನು ಮತ್ತೊಂದು ಮದುವೆ ಆಗ್ಬೋದು, ಯಾಕೆ ಅವನು ಅವನ ಮಾನಸಿಕ ಅಥವಾ ದೈಹಿಕ ಹಂಬಲಗಳನ್ನೆಲ್ಲ ತಡೆದು ಇಟ್ಕೋಬೇಕು ಅಂತ ನಾವು ಉದಾರತೆಯನ್ನು ತೋರಿಸ್ತೀವಿ. ಆ ಉದಾರತೆಯನ್ನ ಹೆಣ್ಮಕ್ಳಿಗೆ ಸಂಬಂಧಪಟ್ಟಾಗೆ ನಾವು ತೋರಿಸೋದಿಲ್ಲ. ಇದು ಎಂತಹ ಒಂದು ನಿಕೃಷ್ಟ ಸಮಾಜ ಅಂತ ಥೂ ಅಂತ ಉಗೀತದೆ ಈ ಪುಸ್ತಕ ನಮ್ಮ ನಿಮ್ಮೆಲ್ಲರ ಮುಖಕ್ಕೆ. ಅದಕ್ಕೋಸ್ಕರ ನೀವು ಈ ಪುಸ್ತಕವನ್ನು ಓದಬೇಕು.
ಒಂದು ಪರಿಸ್ಥಿತಿಯನ್ನ ಅಥವಾ ಒಂದು ಸಮಸ್ಯೆ, ಸಂಕಟವನ್ನ ನಾವು ಯಾವಾಗಲೂ ನಮಗೆ ಗೋಚರಿಸುವಂತ ಯಾವುದೋ ಒಂದು ಆ್ಯಂಗಲ್ನಿಂದ ಮಾತ್ರ ನೋಡ್ತೀವಿ. ಆದರೆ ನಾವು ಅದರಿಂದ ನಮಗೆ ಒಂದು ಬದಿಯ ಚಿತ್ರಣ ಮಾತ್ರ ಸಿಗುತ್ತೆ. ಅದು ನಾವೇನು ಮಾಡಬೇಕು, ಬೇರೆ ಬೇರೆ ಎಲ್ಲ ಆಯಾಮಗಳಿಂದ, ಅಂದರೆ ಎಂಪತಿ ಅನ್ನೋ ಒಂದು ಮನೋಭಾವನೆಯನ್ನ ಮನಸ್ಥಿತಿಯಿಂದ ನಾವು ನೋಡಿದಾಗ, ಅನಲಿಸ್ ಮಾಡಿದಾಗ ಎದುರಿಗಿರುವವರ ನೋವು ನಮಗೆ ದಕ್ಕುತ್ತೆ ಅನ್ನೋದು ಈ ಫಾತಿಮಾ ರಲಿಯಾ ಅವರಿಗೆ ತಮ್ಮ ತಾಯಿಯವರ ನೋವು, ಅವ್ರಿಗೆ ಏನೋ ಒಂದು ಚಿಕಿತ್ಸೆ ಆಗ್ತಾ ಇದೆ, ಅದರಿಂದ ಅವರಿಗೆ ಸಂಕಟ ಆಗುತ್ತೆ, ನೋವು ಆಗುತ್ತೆ ಅನ್ನೋದು ಗೊತ್ತಿತ್ತು. ಅದು ಯಾವ ರೀತಿ ಅವರಿಗೆ ನೋವಾಗುತ್ತೆ ಅನ್ನೋದು ಅವರು ಕೂಡ ಅಂತಹದೇ ಯಾವುದೋ ಒಂದು ಚಿಕಿತ್ಸೆಗೆ ಒಳಪಟ್ಟಾಗ ಅದರ ತೀವ್ರತೆ ಏನು, ತೊಳಲಾಟ ಏನು, ಅದರಿಂದ ಎಷ್ಟು ಹಿಂಸೆ ಅನುಭವಿಸ್ಬೇಕಾಗತ್ತೆ ಅನ್ನೋದನ್ನ ಅವ್ರು ತಿಳ್ಕೊಂಡ್ರು. ಆ ಒಂದು ಘಟನೆ ಯಾವುದು, ಅವರಿಗೆ ಅಂಥ ಅನುಭವಕ್ಕೆ ತೆರೆದುಕೊಳ್ಳುವಂತೆ ಮಾಡಿದ್ದು ಯಾವ ಕಾಯಿಲೆ ಅವ್ರಿಗೆ ಬಂತು ಅಂತ ತಿಳ್ಕೊಳ್ಬೇಕಾದ್ರೂ ನೀವು ಪುಸ್ತಕವನ್ನ ಓದಬೇಕು. ಇಲ್ಲಿ ಎಷ್ಟು ಜನ ಅಂಕಲ್ಗಳಿದ್ದೀರಾ? ಕೈ ಎತ್ತಿ. ಯಾರು ನಿಮ್ಮ ನೀವು ಅಂಕಲ್ ಅಂತ ಹೇಳ್ಕೊಳಕ್ ಒಪ್ಕೊಳಕ್ ರೆಡಿ ಇಲ್ಲ ನೀವು. ಈ ಅಂಕಲ್ ಅನ್ನೋ ಪದ ಒಂದು ಪ್ರತಿಭಟನೆಯ ದನಿಯಾಗಿ ಈ ಒಂದು ಪುಸ್ತಕದಲ್ಲಿ ಹೇಗೆ ಅವ್ರು ತಂದ್ಕೊಂಡಿದ್ದಾರೆ ಅಂತ ನಿಮಗೆ ಗೊತ್ತಾಗ್ಬೇಕಂದ್ರೆ, ಅಂಕಲ್ಗಳದು ಅವ್ರು ಏನೇನು ಮಾಡ್ತಾರೆ ಹೆಣ್ಮಕ್ಳು ಕಂಡಾಗ, ಅವರ ಕುಚೇಷ್ಟೆಗಳು ಹೇಗಿರುತ್ತೆ ಅದೆಲ್ಲವನ್ನು ಗೊತ್ತಾಗ್ಬೇಕಂದ್ರೆ ಈಗ ಅಂಕಲ್ ಇರುವವರು ಅಥವಾ ಮುಂದೆ ಅಂಕಲ್ ಆಗುವವರು ಕೂಡ ತಗೊಂಡು ಈ ಪುಸ್ತಕವನ್ನ ಓದ್ಬೇಕು, ತಿಳ್ಕೊಳ್ಳಿ ನೀವು ಅಂತ. ಮತ್ತೆ ನನಗೆ ಇಲ್ಲಿ ತುಂಬಾ ಇಷ್ಟ ಆಗಿರೋದು ಅವರು ಕನ್ನಡದ ಪದಗಳನ್ನ ಬಳಸಿದ್ದಾರೆ. ಕೆಲವೊಂದು ನಮಗೆ ಕನ್ನಡದ್ದೇ ಪದಗಳನ್ನ ಬಳಸಲಿಕ್ಕೆ ಮುಜುಗರ ಆಗ್ತದೆ. ಸಂಸ್ಕೃತ ಪದಗಳನ್ನ ಬಳಸಿದ್ರೆ ಅದೇನೋ ಶ್ರೇಷ್ಠ, ಕನ್ನಡ ಪದಗಳನ್ನ ಬಳಸ್ಬಿಟ್ರೆ ಬಹಳ ಕನಿಷ್ಠ. ಯಾಕೆಂದ್ರೆ ಮೊಲೆ ಅಂದ್ರೂ ಅದೇ, ಸ್ತನ ಅಂದ್ರೂ ಅದೇ. ಆದ್ರೆ ಮೊಲೆ ಅಂದ ತಕ್ಷಣ ನಾವೇನ್ ಮಾಡ್ಬಿಡ್ತೀವಿ, ಛೀ ಅಂತ ಹೇಳ್ತೀವಿ, ಎಂತ ಪದ ಬಳಸ್ಬಿಟ್ಟಿದ್ದಾರೆ ಅಂತ. ಸ್ತನ ಅಂದ್ರೆ ಓ ಅಂತ. ಆದ್ರೆ ಇವರು ಸಂಬಂಧಪಡುವ ಎಲ್ಲ ಕಡೆ ಮೊಲೆ ಅಂತನೂ ಬಳಸಿದ್ದಾರೆ, ಸ್ತನ ಅಂತನೂ ಬಳಸಿದ್ದಾರೆ. ಇದು ಕನ್ನಡದ ಪದಗಳನ್ನ ಬಳಕೆಗೆ ತರುವಲ್ಲಿ, ಬಳಸುವಲ್ಲಿ, ಉಳಿಸುವಲ್ಲಿ, ಮತ್ತೆ ಮಡಿವಂತಿಕೆಯನ್ನು ಹೊರಗಿಟ್ಟು ನಾವು ಮಾತನಾಡಲಿಕ್ಕೆ ಇವರು ತುಂಬ ಅಗತ್ಯವಾದಂತಹ ಒಂದು ಹೆಜ್ಜೆ ಅಂತ ನಾನು ಪರಿಭಾವಿಸ್ಕೊಳ್ತೀನಿ. ನಮ್ಮ ದೇಹದ ಭಾಗಗಳನ್ನ ಸರ್ಕಾರವೂ ಕೂಡ ನಮ್ಮ ದೇಹಗಳ ಭಾಗಗಳ ಬಗ್ಗೆ ಸರ್ಕಾರವೇ ಅಡ್ವರ್ಟೈಸ್ಮೆಂಟ್ ಕೊಡುತ್ತೆ. ನಾವೇ ಕೀಳರಿಮೆಯನ್ನು ಅನುಭವಿಸ್ಬೇಕು, ಟಚ್ your oranges ಅಂತ ಜಾಹೀರಾತನ್ನು ಕೊಡುತ್ತೆ. ಈ ಒಂದು ಏನು ಒಂದು ಪರಿಸ್ಥಿತಿ. ಅಂದರೆ ಕೆಟ್ಟ ನಮ್ಮ ದೇಹದ ಭಾಗಗಳನ್ನ ಹೇಳ್ಕೊಳ್ಳೋದೇ ನಮಗೆ ಒಂಥರ ಹಿಂಸೆ ಅಂತ ಅನುಭವಿಸುವಂಥ ಪರಿಸ್ಥಿತಿಯನ್ನು ತಂದಿಟ್ಟಿದ್ದೀರಲ್ಲ ನೀವೆಲ್ಲ, ನಿಮ್ಮ ಸರ್ಕಾರಗಳಾಗಿರ್ಬೋದು ಅಥವಾ ಜನರಾದ್ರಾಗಿರ್ಬೋದು, ಅವುಗಳನ್ನ ಮೆಟ್ಟಿ ಆಚೆಗೆ ಬರಬೇಕು. ನನ್ನ ದೇಹ, ನಮ್ಮ ದೇಹವನ್ನು ನಾವು ಪ್ರೀತಿಸ್ಕೊಳ್ಬೇಕು, ನಮ್ಮ ದೇಹದ ಭಾಗಗಳು ಪ್ರೀತಿಸ್ಕೊಳ್ಬೇಕು ಅನ್ನೋ ಆ ಪ್ರೀತಿಯನ್ನು ಕೂಡ ಈ ಪುಸ್ತಕ ನಮಗೆ ಒಂದಷ್ಟು ವಿಚಾರಗಳನ್ನ ಈ ಪುಸ್ತಕ ತೆರೆದಿಡುತ್ತೆ. ಇಲ್ಲಿ ಇನ್ನೇನಂತ ಹೇಳಿದ್ರೆ, ಈ ಪುಸ್ತಕವನ್ನ ಓದ್ತಾ ಓದ್ತಾ ಇದ್ದಾಗೆ ಒಂದು ಆಸ್ಪತ್ರೆಯಲ್ಲಿ ಆಸ್ಪತ್ರೆ ಅನ್ನೋದು ಒಂದು ಕತೆ ಆದ್ರೆ ಅದರ ಒಳಗಡೆ ಅನೇಕ ಉಪಕಥೆಗಳು ಒಂದರಾದ ನಂತರ ಒಂದು ಬಿಚ್ಕೊಂಡು ಹೋಗುತ್ತೆ. ಆಮೇಲೆ ಹೇಗೆ ಮನೆ, ಸಮಾಜ, ದೇಶ, ಗಡಿ ಅದರ ಆಚೆಗೂ ಕೂಡ ಪರಸ್ಪರ ಹೇಗೆ ಒಂದು ಕೊಂಡಿಯನ್ನ ಅದು ಸೃಷ್ಟಿ ಮಾಡಿದೆ ಅನ್ನೋದು ನಮ್ಗೆ ಈ ಪುಸ್ತಕ ಓದ್ತಾ ಇದ್ದಾಗ ಗೊತ್ತಾಗುತ್ತೆ. ಇಲ್ಲಿ ಬರುವಂತಹ ಚಾಂದಜ್ಜಿಯ ಪಾತ್ರ ಆಗಿರ್ಬೋದು, ಗೀತಕ್ಕ, ಅನುದೀಪ್, ಸುಮತಿ, ಡಾಕ್ಟರ್ ಸಂಜಯ್, ಹೀಗೆ ಅನೇಕ ಪಾತ್ರಗಳು ನಮ್ಮನ್ನ ಆ ಪಾತ್ರದೊಳಗೆ ಹೋಗಿ ಸಮಾಜವನ್ನ ಒಂದು ಚಿಕಿತ್ಸಾತ್ಮಕ ದೃಷ್ಟಿಕೋನದಲ್ಲಿ ನೋಡುವ ಹಾಗೆ ಮಾಡುತ್ತೆ. ನೀವೆಲ್ಲರೂ ಕೂಡ ಈ ಪುಸ್ತಕವನ್ನ ಓದಬೇಕು. ಸಾವಿನ ಮನೆಯಲ್ಲಿ ಸದ್ದೇ ಆಗದಂತೆ ಹಲವಾರು ಸಂಬಂಧಗಳು ಜೊತೆಯಾಗ್ತವೆ ಅನ್ನೋ ಅಂತ ಅತಿ ಸೂಕ್ಷ್ಮ ವಿಚಾರವನ್ನ, ಸಂಗತಿಯನ್ನ ಈ ಪುಸ್ತಕದ ಮೂಲಕ ಅವರು ಜಾಹೀರುಗೊಳಿಸಿದ್ದಾರೆ. ಇಂಥ ಅನೇಕ ಜೀವಪರ ಕಾಳಜಿ ಇರುವಂತಹ ಪುಸ್ತಕಗಳು, ಬರವಣಿಗೆಗಳು ಅವರಿಂದ ಮೂಡಿ ಬರಲಿ. ನನಗೆ ಈ ಪುಸ್ತಕದ ಬಗ್ಗೆ ಒಂದಿಷ್ಟು ಮಾತನಾಡಲಿಕ್ಕೆ, ನನಗೆ ದಕ್ಕಿದ್ದನ್ನು ಮಾತಾಡಿದ್ದೀನಿ, ಇಷ್ಟು ಮಾತನಾಡಲಿಕ್ಕೆ ಅವಕಾಶವನ್ನು ಕೊಟ್ಟಂತಹ ಎಲ್ರಿಗೂ ಕೂಡ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.